ಸೊ ಗಾಯ್ಸ್, ನಾನು ಹಿಂದಿನ ವೀಡಿಯೋದಲ್ಲಿ ನೀವೆಲ್ಲ ಅಪ್ಲೋಡ್ ಮಾಡಿರೋದು ನೋಡಿರ್ಬೋದು, ಬೆಂಗಳೂರಿಂದ ಅಲ್ಲಿ ಟ್ರಾವೆಲ್ ಮಾಡಿಕೊಂಡು manthralaya ಹೋಗಿದ್ದು. ಇದು ಮಂತ್ರಾಲಯದಲ್ಲಿ ನಾವೆಲ್ಲ ಏನು ಮುಗಿಸ್ಕೊಂಡು ನೆಕ್ಸ್ಟು ಐದು ಪ್ಲೇಸ್ ಹೋಗೋದಿದೆಯಲ್ಲ, ಅದ್ರ ಬಗ್ಗೆ ಮಾತಾಡಿದ್ದೀನಿ. ಇದು ಫಸ್ಟು ದರ್ಶನ ಆಯ್ತಲ್ಲ, ಅದನ್ನು ಹೇಳ್ತೀನಿ. ಎಲ್ಲ ಫಸ್ಟು manthralaya ಹೋದರೆ Raghavendraswamy ಮಠ ನೋಡಿಕೊಂಡು ಅಲ್ಲಿ ಏಕಾದಶಿ ಇಲ್ಲದೆ ಇರೋ ಪ್ರಸಾದ ಕೊಡ್ತಾರೆ, ಅದನ್ನೆಲ್ಲ ಸೇವಿಸ್ಕೊಂಡು ಇನ್ನೂ ಸುತ್ತಾಡಬೇಕಾಗಿರೋ ಪ್ಲೇಸು ಅಂದರೆ ಐದು ಪ್ಲೇಸಸ್ ಇದೆ. ಅದ್ರ ಬಗ್ಗೆ ಮುಂದೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇರುತ್ತೆ. ಇದು ಅಲ್ಲಿ ಯಾವ ರೀತಿ ಮಂತ್ರಾಲಯದಲ್ಲಿ ಕಳೆದ್ವಿ ನೋಡಿ. ಶರ್ಟು ಮತ್ತು ಬನೀನು ತೆಗ್ಸಿದ್ರಷ್ಟೇ. ಪ್ಯಾಂಟಲ್ಲಿದ್ದರೆ ಪ್ಯಾಂಟಲ್ಲಿ ಕೂಡ ಹೋಗ್ಬೋದು ನೀವು, ಪಂಚೆ ಏನು ಕಂಪಲ್ಸರಿ ಇಲ್ಲ. ಬಟ್ ಶರ್ಟು ಮತ್ತು ಏನು ಬನೀನ್ ಹಾಕಿರ್ತಾರೆ ಅದು ತೆಗೆಸ್ತಾರೆ. ಇದು ಹೊಳೆ ನೀರು ಅಷ್ಟೇನು ಇರಲಿಲ್ಲ. ಸೊ ಅದಾದಮೇಲೆ ಇದು ಎಂಟ್ರೆನ್ಸ್ ಆಯಿತು. ದರ್ಶನ ಎಲ್ಲ ಮುಗಿದ್ಮೇಲೆ ಹೋಗ್ಬೇಕಾದ್ರೆ ಪ್ಲ್ಯಾನ್ ಮಾಡ್ತಾಯಿದ್ದೆ. ಸೊ ಇದು ಒಂದು ನಿಮಿಷದಲ್ಲಿ ನೆಕ್ಸ್ಟು ಕ್ವಿಕ್ಕಾಗಿ ಅದು ಏನೆಲ್ಲ ಓಡ್ ಬಂದು ಏನೆಲ್ಲ ಆಯಿತು ಅಂತ ಆದಮೇಲೆ ನೆಕ್ಸ್ಟು ಅದ್ರ ಪೂರ ಡೀಟೇಲಿಂಗ್ ಇಲ್ಲಿದೆ.
ಮಂತ್ರಾಲಯದಲ್ಲಿ ಎಲ್ಲ ಹೋದರೆ ರಾಘವೇಂದ್ರ ಮಠಕ್ಕೆ ಹೋಗ್ತೀವಿ ಫಸ್ಟು. ಅಲ್ಲಿ ರಾಘವೇಂದ್ರ ಮಠ ನೋಡಿಕೊಂಡು ಅಲ್ಲಿ ಎಂಟ್ರೆನ್ಸ್ ಎಲ್ಲ ನೋಡಿಕೊಂಡು ದರ್ಶನ ಪಡೆದಾದ್ಮೇಲೆ ಎಲ್ಲರೂ ಆಟೋ ಮಾಡ್ಕೊಂಡು ಹೋದರೆ ಫಸ್ಟ್ ಸಿಗೋದೇ ಅಭಯ ಆಂಜನೇಯ ಟೆಂಪಲ್. ಆಟೋದಲ್ಲಿ ನೂರೈವತ್ತು ರೂಪಾಯಿ ತಗೊಳ್ತಾರೆ ಒಂದು ಸೀಟ್ಗೆ, ಐದು ಪ್ಲೇಸ್ ಕವರ್ ಮಾಡ್ತಾರೆ. ಅದ್ರಲ್ಲಿ ಫಸ್ಟ್ ಸಿಗೋದೇ ಅಭಯ ಆಂಜನೇಯ ಟೆಂಪಲ್. ಎತ್ತರವಾದ ಆಂಜನೇಯನ ವಿಗ್ರಹ ನೋಡ್ಬೋದು, ಚೆನ್ನಾಗಿದೆ ವಿಗ್ರಹ. ಅಲ್ಲಿಂದ ನೆಕ್ಸ್ಟ್ ಹೋಗ್ಬೇಕಾದ್ರೆ ತುಂಗಭದ್ರಾ ರಿವರ್ಗೆ ಬ್ರಿಡ್ಜ್ ಇದೆ, ಸಖತ್ತಿದೆ ಬ್ರಿಡ್ಜ್ ಮಾತ್ರ, ಉದ್ದವಾದ ಬ್ರಿಡ್ಜ್ ನೋಡ್ಬೋದು. ಅದು ಬಿಟ್ಟರೆ ನೆಕ್ಸ್ಟ್ ಪಂಚಮುಖಿ ಆಂಜನೇಯ ಟೆಂಪಲ್, ಅಲ್ಲಿ ಪಂಚಮುಖಿ ಆಂಜನೇಯದ ಪಾದರಕ್ಷೆಗಳನ್ನ ಇಟ್ಟಿದ್ದಾರೆ, ಅದು ನೋಡ್ಬೋದು. ಮತ್ತೆ ಅದು ಮುಗಿಸ್ಕೊಂಡು ಪಂಚದೇವಿ ಲಕ್ಷ್ಮೀ ದೇವಿ ಟೆಂಪಲ್, ಅದ್ರ ಪಕ್ಕದಲ್ಲೇ ಇದೆ ಪಂಚಮುಖಿದು. ಹಂಗೆ ಅಲ್ಲಿ ಕಲ್ದು ದಿಂಬು ಕೂಡ ಇದೆ. ಅದಾದ್ಮೇಲೆ ಅಪ್ಪಣ್ಣ ಆಚಾರ್ಯ ಅವರ ಮನೆ ಇದೆ. ಅಲ್ಲಿ ಆಚಾರ್ಯ ಅವರು ಮಾಡಿದಂಥ ಪವಾಡ ಆಗಿರ್ಬೋದು, ಅದ್ರ ಬಗ್ಗೆ ಎಲ್ಲ ಜೀವನ ಚರಿತ್ರೆ ಇದೆ. ಅದಾದ್ಮೇಲೆ ನೆಕ್ಸ್ಟ್ ಬಿಚ್ಚಾಲೆ ಬೃಂದಾವನ, ಇದು ಕೂಡ ಸಖತ್ತಿದೆ. ಇಲ್ಲಿ ಗುರು ರಾಘವೇಂದ್ರ ಅವರು ತಪಸ್ ಮಾಡ್ತಿದ್ದು ಜಾಗ, ಧ್ಯಾನ ಮಾಡ್ತಿದ್ದ ಜಾಗ ಇರ್ಬೋದು. ತುಂಗಭದ್ರಾ ರಿವರ್ ಇದೆ, ಇಲ್ಲಿ ಸ್ನಾನ ಕೂಡ ಮಾಡ್ಬೋದು, ಚೆನ್ನಾಗಿದೆ. ಅದ್ರ ಪಕ್ಕದಲ್ಲಿ ನಾಗರಕಲ್ಲಿದೆ, ಟೆಂಪಲ್ ಇದೆ.
ಆಂಜನೇಯ ಅಂತ ಇದು ಆಂಜನೇಯ. ಅಲ್ಲೆಲ್ಲ ರಾಮ ಮತ್ತೆ ಕೃಷ್ಣನ ಅವತಾರ ಇತ್ತು, ಇಲ್ಲಿ ಆಂಜನೇಯನ ಅವತಾರ. ಮೂರ್ತಿ ಕೆತ್ತನೆಗೆ ತುಂಬಾ ಶಿಲ್ಪಕಲೆ ಇದು ಇದಾಗಿದೆ. ಅದಕ್ಕೆ ಮಜ್ಜನ ಏನಾದರೂ ಇದು ಮಾಡಬೇಕು ಅಂದ್ರು ಅಲ್ಲಿ ಹಿಂದ್ಗಡೆ ನೋಡಿ ಇಲ್ಲಿ ಮಡಿಕೊಂಡಿದ್ದಾರೆ. ಶ್ರವಣ ಬೆಳಗೊಳದಲ್ಲಿ ಬಾಹುಬಲಿ ಇದು ವಿಗ್ರಹ ಇದೆ, ಇಲ್ಲಿ ಆಂಜನೇಯಂದು ಇದೆ. ಇದು ಆಟೋದವ್ರು ಕರ್ಕೊಬರೋ ಮೊದಲನೇ ಪ್ಲೇಸ್ ಆಂಜನೇಯ ಟೆಂಪಲ್. ಪರವಾಗಿಲ್ಲ, ಒಂದೇ ಒಂದು ವಿಗ್ರಹ ಇದೆ, ಅದ್ರ ಸುತ್ತ ತಿರುಗ್ಬೋದು. ಬುದ್ಧನ ವಿಗ್ರಹಗಳ ಜಾಸ್ತಿ ಕೆತ್ತನೆಗಳು ನೋಡ್ತಾ ಇದ್ವಿ. ಇಲ್ಲೂ ಒಂದು ನೋಡ್ದಂಗಾಯ್ತು ಆಂಜನೇಯ. ಇದೆ ನೋಡಿ ತುಂಗಭದ್ರಾ ನದಿ ಕಟ್ಟಿರುವಂತ ಬ್ರಿಡ್ಜು. ಒಂದ್ ಕಿಲೋಮೀಟರ್ ಆಯ್ತಾ ಬ್ರಿಡ್ಜು. ಚೆನ್ನಾಗಿ ಮಾಡೋರೆಲ್ಲ ಬ್ರಿಡ್ಜ್. ಇಲ್ಲಿ ತುಂಗಭದ್ರಾ ನದಿ, ಇಲ್ಲೆಲ್ಲ ನೀರು ಇಷ್ಟೇ ಕಡಿಮೆ ಐತೆ ಅಣ್ಣ, ಇಲ್ಲ ಜಾಸ್ತಿ ಬರುತ್ತೆ ಇದು ಮಳೆಗಾಲಕ್ಕೆ ಬರುತ್ತೆ.
ಈಗ ನಾನು ನೋಡ್ದಂಗೆ ಇದು ಲೆಂತಿಯಷ್ಟು ಬ್ರಿಡ್ಜ್ ಅನ್ಕೊಳ್ತೀನಿ. ಇಲ್ಲಿ ಸುತ್ತಮುತ್ತ ಇಷ್ಟು ಉದ್ದದ್ದು ಬ್ರಿಡ್ಜ್ ಯಾವ್ದು ಇರ್ಲಿಲ್ಲ, ಇದೇ ಉದ್ದದ ಬ್ರಿಡ್ಜ್ ಚೆನ್ನಾಗಿದೆ. ಗಾಯ್ಸ್, ಇದೆ ಎರಡನೇ ಪ್ಲೇಸ್ ಕರ್ಕೊಂಡ್ ಬಂದಿರೋಂಥದ್ದು. ಎಲ್ಲ ಫುಲ್ಲು ರಶ್ ಇರುತ್ತೆ. ಎಲ್ಲ ಆಲ್ಮೋಸ್ಟ್ ಅಲ್ಲಿ ಗುರು ರಾಘವೇಂದ್ರ ಮಠ ಮುಗಿಸ್ಕೊಳ್ತಾರೆ. ಹಂಗೆ ಅಲ್ಲೊಂದು ಆಂಜನೇಯ ಇದ್ದು ಅದು ಮುಗಿಯುತ್ತೆ. ನೆಕ್ಸ್ಟು ಹತ್ತುತ್ತಾ ಇರೋದೇ ಈ ಜಾಗಕ್ಕೆ ಪಂಚಮುಖಿ ಪ್ರಾಣದೇವರು ಅಂತ. ಹೆವಿ ರಶ್ ಇದೆ. ಎಲ್ಲೋ ಒಂದು ಅಲ್ಲೋ ಒಂದು ಹೆವಿ ರಶ್ ಇದ್ದಾರೆ. ಎಲ್ಲ ಅಲ್ಲಿ ಮುಗಿಸ್ಕೊ ಬಂದವರು ಏಕಾದಶಿ ದಿನ ಎಲ್ಲ ಇಲ್ಲಿಗೆ ಹತ್ಬಿಟ್ಟಿದ್ದಾರೆ ಅದಕ್ಕೆ. ಸೊ ಇಲ್ಲಿ ಸ್ಲಿಪ್ಪರ್ ಬಿಟ್ಟು ಈ ಕಡೆ ಹತ್ತಕ್ಕೆ ಜಾಗ ಇದೆ. ಕಮಾನ್ ಲೆಟ್ಸ್. ಪಂಚಮುಖಿ ಪಾದರಕ್ಷೆಗಳು, ಪಾದರಕ್ಷೆ ನೋಡಿ ಹಂಗೈತೆ ಅಲ್ಲಿ ಸ್ಲಿಪ್ಪರ್ ಅಷ್ಟು ದಪ್ಪ ಪಾದರಕ್ಷೆ ಅಂತ. ಇವತ್ತು ಏಕಾದಶಿ ಇರೋದ್ರಿಂದನೇ ಏನೋ ಜಾಸ್ತಿ ರಶ್ ಇದೆ. ಅಲ್ಲೂ ಒಂದು ಟೆಂಪಲ್ ಇದೆ, ಅದಾದ್ರೂ ಹೋಗಿ ನೋಡ್ಕೊ ಬರ್ಬೋದು. ಎರಡು ಬಂಡೆಗಲ್ಗಳಿದೆ, ಕಪಿಗಳು ಜಾಸ್ತಿ ಇದಾವೆ. ಇದನ್ನೇ ಆಂಜನೇಯ ಸ್ವರೂಪ ಅಂತ ಅನ್ಕೋಬೇಕಷ್ಟೆ. ಇಲ್ಲೇ ಆಂಜನೇಯ ಇದ್ದ ಅಂತ. ಗಾಯ್ಸ್, ಇಲ್ಲ ಒಂದು ಎಷ್ಟು ದೊಡ್ಡ ಬಂಡೆ ನೋಡಿ, ಬಂಡೆ ಎಷ್ಟು ದೊಡ್ಡದಾಗಿದೆ, ಚೆನ್ನಾಗಿದೆ ಟೆಂಪಲ್ಲು. ವೈಬ್ರೇಷನ್ ಅಂತ ಹೇಳಿ ಈ ಥರ ಸ್ಟೆಪ್ಸ್ ಎಷ್ಟು ಚಿಕ್ಕಿರ್ದಾಗಿದೆ ನೋಡಿ, ಹತ್ಕೋಗಕ್ಕೆ ಚೆನ್ನಾಗಿರುತ್ತೆ. ಬನ್ನಿ ನಾವು ಒಂದ್ಸಲ ಹತ್ತೋಣ ಮೇಲ್ಗಡೆ ಹೆಂಗಿರುತ್ತೆ ಅಂತ ಎಕ್ಸ್ಪೀರಿಯನ್ಸ್ ಮಾಡೋಣ. ಎಕ್ಸಿಟ್ ಪಾಯಿಂಟ್ ಈ ಥರ ಇದೆ, ಅಲ್ಲಿವರೆಗೂ ಇದೆ ಕ್ಯೂ, ಸ್ವಲ್ಪನೇ ಇದೆ, ಹೋಗಿದ್ದು ಬಂದ್ಬಿಡೋಣ. ಈ ಸೌಂಡ್ ಕೇಳಿದ್ರೆ ವೈಬ್ರೇಷನ್ ಏನೋ ಒಂಥರ ಪೀಸ್ಫುಲ್. ಇಲ್ಲಿಗೆ ಬರೋರ ಸಂಖ್ಯೆ ಕಡಿಮೆ ಇದ್ದಾರೆ, ಅಲ್ಲಿ ಮುಗಿಸ್ಕೊ ಬರ್ಬೇಕು ಅಂತ ಜಾಸ್ತಿ ಜನ ಇದ್ದಾರೆ ಅಲ್ಲಿ. ಇಷ್ಟೇ ನೋಡಿ ಇಲ್ಲಿದೆ, ಇಲ್ಲಿ ಹೋಗ್ಬಿಟ್ಟು ಇಷ್ಟು ದೊಡ್ಡ ಬಂಡೆ, ಏಕಶಿಲಾ ಬೆಟ್ಟ. ಇದ್ರಲ್ಲಿ ಏನಾದರೂ ಕೆತ್ತನೆ ಮಾಡಿದರೆ ಏಕಶಿಲಾ ಇದರ ಸ್ವರೂಪ ಆಗಿರೋದು. ಇದ್ರ ಮಧ್ಯೆ ಮೂರ್ತಿ ಚೆನ್ನಾಗಿದೆ ಟೆಂಪಲ್. ಈ ಕಡೆ ಏನಿಲ್ಲ, ಕಲ್ಲುಗಳು ಒಂದೊಂದು ಒಂದೊಂದು.
ಗುರುಗಳೇ ಕೊಡ್ತಾರ, ಮನೆಗೆ ತಗೊಳ್ಳಿ. ಮೊಬೈಲ್ ಫೋಟೋ ವಿಡಿಯೋ ತೆಗಿಬಾರ್ದು ಗುರುಗಳೇ.
ಗೋಲಿ ಸೋಡಾ ಮಾಡೋದು ನೋಡ್ಕೊಳ್ಳಿ. ಇಲ್ಲಿ ಸಕ್ಕರೆ ಕಲ್ತ್ಕೊಂಡಿರೋ ನೀರು ಹಾಕ್ಬಿಡ್ತಾರೆ, ಸ್ವಲ್ಪ ನಿಂಬೆಹಣ್ಣು ಹಾಕ್ಬಿಟ್ಟು ಗೋಲಿ ಸೋಡಾ ಏನಿರುತ್ತೆ ಅದು ಹೊಡೆದಾಕ್ಬಿಟ್ಟು ಒಂದು ಲೋಟಕ್ಕೆ ಹಾಕೋದು. ಲಕ್ಷ್ಮೀದೇವಿ ಟೆಂಪಲಿಂದ ಕೆಳಗಡೆ ಬರಬೇಕಾದ್ರೆ ತಲೆ ದಿಂಬು ಥರ ಮಾಡಿರುವಂಥ ಕಲ್ಲು ಸಿಗುತ್ತೆ, ಹಂಗೆ ವಿಮಾನದ ಥರ ಇರೋ ಕಲ್ಲು ಸಿಗುತ್ತೆ, ಅದನ್ನು ನೋಡ್ಕೋಬೋದು. ಇದು ತಲೆದಿಂಬು ಕಲ್ಲು ನಾನು ನಿಂತಿರೋದು. ಹಂಗೆ ಇಲ್ಲೆಲ್ಲ ಹೋಗಿದ್ದವರು ಇಷ್ಟು ಜನ ಅಷ್ಟೇ ಸಿಕ್ಕರು. ಗ್ರೂಪ್ ಫೋಟೋ ತೆಗಿಬೇಕು ಅಂತಿದ್ದೆ.
ಹೆವಿ ರಶ್ ಗುರು. ಈ ಕಡೆ ಜಾತ್ರೆ ಪ್ಲೇಸ್ ಕಲ್ಲಿಂದ ಮೈನ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. ಎಲ್ಲ ಕಲ್ಲಿಂದ ಮೈನ್ ಅಟ್ರಾಕ್ಷನ್ ಇದೆ. ಸೊ ಬನ್ನಿ ಹೋಗೋಣ ನೆಕ್ಸ್ಟ್ ಪ್ಲೇಸ್ಗೆ. ನೆಕ್ಸ್ಟ್ ಪ್ಲೇಸ್ ಗಾಯ್ಸ್, ಟೈಮಿಗೆ ಹನ್ನೊಂದುವರೆ ಆಗೈತೆ. ಇವಾಗ ಅಪ್ಪಣ್ಣಾಚಾರ್ಯ ಅವರ ಮನೆಗೆ ಬಂದಿದ್ದೀವಿ. ಮೂರನೇ ಪ್ಲೇಸು. ಮೊದಲನೇ ಪ್ಲೇಸು ನೀವೇ ನೋಡಿದ್ರೆ ಆಂಜನೇಯ, ಎರಡನೇ ಪ್ಲೇಸು ಅಲ್ಲಿ ಪಂಚಮುಖಿ ದೇವಸ್ಥಾನಕ್ಕೆ ಹೋಯ್ದು, ಮೂರನೇದು ಅಪ್ಪಣ್ಣಾಚಾರ್ಯ ಅವರ ಮನೆ ಇದೆ. ಇನ್ನೊಂದು ನೋಡಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಏಕಶಿಲ್ಪ ಬೃಂದಾವನಕ್ಕೆ ದಾರಿ, ಅದು ಮುಂದೆ ಹೋಗ್ಬೇಕಾಗುತ್ತೆ. ಇದು ಅಪ್ಪಣ್ಣಾಚಾರ್ಯ ಅವರ ಮನೆ. ಬನ್ನಿ ಹೋಗಿ ನೋಡ್ಕೊಬರೋಣ. ಅಪ್ಪಣ್ಣಾಚಾರ್ಯ ಮನೆ ಯಾವ ಥರ ಇರ್ಬೋದು ಅಂತ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಸೊ ನೋಡೋಣ ಯಾವ ಥರ ಇದೆ ಅಂತಲ್ವಾ. ಇದೆ ನೋಡಿ ಮತ್ತು ಅವ್ನು ಕಮತಿ ಅಪ್ಪಣ್ಣಾಚಾರ್ಯ ಅವ್ರ ಮನೆ. ಒಂದು ಕ್ಯೂರಿಯಾಸಿಟಿ ಇರುತ್ತೆ ಹೆಂಗಿರ್ಬೋದು ಒಳಗಡೆ ಅಂತ. ನೋಡಿ ಅಕ್ಕಪಕ್ಕ ಈ ಥರ ಇದೆ ಅಪ್ಪಣ್ಣಾಚಾರ್ಯ ಅವರ ಮನೆ. ಒಳಗಡೆ ಯಾವ ಥರ ಇದೆ ನೋಡೋಣ. ಚೆನ್ನಾಗಿದೆ, ಮೇಂಟೈನ್ ಮಾಡಿದ್ರೆ ಫೋಟೋ ಎಲ್ಲ ಹಾಕಿದ್ರೆ ಅವರ ಏನೇನು ನಡೆದಿದೆ ಅದ್ರ ಬಗ್ಗೆ. ಹ್ಞೂ ಎಷ್ಟು ದೊಡ್ಡ ಚೇಂಜ್ ಇದೆ ನೋಡಿ. ಈ ಪ್ಲೇಸ್ ಏನು ಅಂತ ಎಲ್ಲೂ ಬರ್ದು ಇದ್ರು ಏನೋ ಬರ್ದವ್ರೆ. ವಿಶ್ರಾಂತಿ ಪಡೆಯುತ್ತಿದ್ದ ಜಾಗ ಅಂತ ಇದೆ, ಕೂತ್ಕೊಳ್ತಿದ್ರಂತೆ, ವಿಶ್ರಾಂತಿ ಪಡೆಯುತ್ತಿದ್ದ ಜಾಗ ರೆಸ್ಟ್. ಅಂದ್ರೆ ಇಲ್ಲಿ ಪೂರ ಅವರು ಅವ್ರ ಹುಟ್ಟಿನಿಂದ ಹಿಡಿದು ಅವರು ಯಾವ ಥರ ಅಲ್ಲಿ ಅವ್ರ ಅಪ್ಪ ಕನಸಲ್ಲಿ ಅವ್ರ ತಂದೆ ತಾಯಿಗೆ ಬಂದು ಹೇಳಿದ್ದು, ಮತ್ತೆ ಅವ್ರ ದೀಕ್ಷೆ ಪಡೆದು, ಅವ್ರು ವಿದ್ಯಾಭ್ಯಾಸ ಮಾಡಿದ್ದು, ವೆಂಕಟ ವಿವಾಹ ಆಗಿದ್ದು, ಆ ವಿವಾಹ ಆದಮೇಲೆ ಮತ್ತೆ ಬ್ರಹ್ಮಚಾರ್ಯ ಪಡೆದಿದ್ದು, ಮತ್ತೆ ಅಲ್ಲಿಂದ ಯಾವ ಥರ ಸ್ವಾಮೀಜಿ ಆಗಿದ್ದು, ಮತ್ತೆ ಪವಾಡ ಪುರುಷರಾಗಿದ್ದು, ಸ್ವಪ್ನದಲ್ಲಿ ಅಲ್ಲಿ ಬಂದಿದ್ದು, ದೇವತೆ ಯಾವ ಥರ ಬಂದು ಸುದ್ದಿ ಹೇಳಿದ್ದು, ಈ ಥರ ಪ್ರತಿಯೊಂದನ್ನು ಹಾಕಿದ್ದಾರೆ. ಅವ್ರದ್ದು ಲೈಫ್ ಟೈಮ್ ಏನು, ಯಾವ ರೀತಿ ಅವ್ರು ಅಚೀವ್ ಮಾಡಿದ್ರು ಪೀಸ್, ಅದ್ರ ಬಗ್ಗೆ ಚೆನ್ನಾಗಿದೆ ಇನ್ಫಾರ್ಮೇಷನ್. ಈ ಪ್ಲೇಸು ಚೆನ್ನಾಗಿದೆ. ಬನ್ನಿ ಬನ್ನಿ. ಅಪ್ಪ ಅಪ್ಪಣ್ಣ ಅವರ ಮನೆ ಇದು ಅಂತ ಪೂರ ಏನೇನಿದೆ ಅದ್ರ ಬಗ್ಗೆ ಎಲ್ಲ ಬರ್ದು ಹಾಕಿದ್ದಾರೆ, ಚೆನ್ನಾಗಿದೆ. ದುರ್ಗಾ ರೂಪಿಣಿಯಾದ ಮಂಚಾಲಮ್ಮನ ಪೂಜಿಸಿದ್ದು, ಮತ್ತೆ ಅದವಾನಿ ನವಾಬ ಏನೋ ಅಶುದ್ಧ ಪದಾರ್ಥ ತಂದಿಂದ ಫಲವನ್ನಾಗಿ ಮಾರ್ಪಡಿಸ್ತಾರೆ. ಮತ್ತೆ ಇವರು ಪ್ರಹ್ಲಾದರಾಗಿದ್ದ ಯಜ್ಞ ಮಾಡಿದ ಸ್ಥಳವನ್ನು ತೋರಿಸಿದ್ದು, ಗುರುದೇವರಿಗೆ ನವಾಬನ ಮಂಚಾಲೆ ಗ್ರಾಮವನ್ನು ಕಾಣಿಕೆಯಾಗಿ ನೀಡಿದ್ದು, ಬ್ರಿಟಿಷರಿಗೂ ಕೂಡ ಇವರು ಅಧಿಕಾರಿಯಾಗಿ ಜೊತೆ ಸ್ವಾಮಿಗಳ ವೃಂದಾವನದೊಳಗೆ ಮಾತಾಡುತ್ತಿರುವುದು, ಇಷ್ಟೆಲ್ಲ ಇದೆ. ಚೆನ್ನಾಗಿದೆ ಅಲ್ಲ ಈ ಪ್ಲೇಸ್. ಖಾಲಿನಾ ಕೊಡು ಇಲ್ಲಿ ಒಂದು ಮಸಾಲ ಮಜ್ಜಿಗೆ ಬ್ರೇಕ್. ಆಚಾರ್ಯ ಅವ್ರ ಮನೆ ಅಂದ್ರೆ ರಾಘವೇಂದ್ರ ಸ್ವಾಮಿಗಳು ರೆಸ್ಟ್ ಮಾಡ್ತಿದ್ದಂಥ ಜಾಗ. ಅವ್ರ ಬಾಲ್ಯದಿಂದ ಏನೇನಾಯ್ತು, ಅವರು ಬ್ರಿಟಿಷ್ ಅಧಿಕಾರಿ ಅವ್ರ ಜೊತೆ ಮಾತಾಡಿದ್ದು, ಮತ್ತೆ ಅವ್ರ ಐಕ್ಯರಾದ ಅಲ್ಲಿವರೆಗೂ ಕೂಡ ಇಲ್ಲಿ ಅವ್ರ ಬಾಲ್ಯದ್ರ ಬಗ್ಗೆ ಕೊಟ್ಟಿದ್ದಾರೆ. ಚೆನ್ನಾಗಿದೆ, ಬಂದು ವಿಸಿಟ್ ಮಾಡ್ಬೋದು. Guys, fourth place Brindavana, I think last place ಅನ್ಸುತ್ತಿದೆ. ಮೊದಲನೇ ಪ್ಲೇಸ್ ಯಾವ್ದು ನೋಡಿದ್ವಿ? ಮೂರ್ತಿ, ಆಂಜನೇಯ ಮೂರ್ತಿ ಇತ್ತು. ಎರಡನೇದು ಪಂಚಮುಖಿ, ನೆಕ್ಸ್ಟ್ ನಾಲ್ಕನೇದು ಇಲ್ಲಿ, ಮೂರನೇದು ಅಪ್ಪಣ್ಣ ಅವರ ಮನೆ, ಇದು ನಾಲ್ಕನೇದು ಈ ಪ್ಲೇಸು. ಬೃಂದಾವನ ಅಂದ್ರೆ ಯಾವ ಥರ ಇರುತ್ತೆ? ಜಪದ ಕಟ್ಟಿ ಬಿಚ್ಚಾರಿ ಅಪ್ಪಣ್ಣಾಚಾರ್ಯ ಚರ್ಚ್ ಬಿಚ್ಚಾಲಿ ಗ್ರಾಮ ಅನ್ಸುತ್ತೆ ಇದು.
ಇಷ್ಟು ಪ್ಲೇಸ್ಗಳಲ್ಲಿ ಇದೊಂದೇ ಪ್ಲೇಸು ಸದ್ಯಕ್ಕೆ ಕೂಲಾಗಿ ತಂಪಾಗಿದೆ. ನೀರ್ ಹತ್ರ ಬಿಟ್ಟಿರೋ ಚೆನ್ನಾಗಿರೋದು. ಬುಕ್ಸ್ ಇಟ್ಟಿದ್ದಾರೆ. ಈ ಕಡೆ ಡೌನಲ್ಲಿ ಹೋಗ್ಬೇಕು. ಬೃಂದಾವನ ಗಾರ್ಡನ್ ರೀತಿ ಮಾಡ್ಕೊಂಡಿದ್ದಾರೆ. ಪ್ಲಸ್ ಪಾಯಿಂಟ್ ಅಂದ್ರೆ ಇದು ನೀರು ಹರಿಯೋದು. ಈ ಥರ ಹೊಳೆ ಪಕ್ಕ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನೇಚರ್ ಮಧ್ಯೆ ಎಂಜಾಯ್ ಮಾಡ್ಬೋದು ಅಂತ ಚೆನ್ನಾಗಿರುತ್ತೆ ನೇಚರ್ ಮಧ್ಯೆ. ಒಂದು ನಾಲ್ಕೈದು ಜನ ಸ್ವಿಮ್ಮಿಂಗು ಇಳಿದಿದ್ದಾರೆ. ನಮ್ಗೆ ಆ ಆಪರ್ಚುನಿಟಿ ಇಲ್ವೇ, ನಾವು ಸ್ವಿಮ್ಮಿಂಗ್ ಮಾಡ್ಬೋದಾಗಿತ್ತು ಸ್ವಿಮ್ಮಿಂಗ್ ಮಾಡ್ಬೋದಾಗಿತ್ತು ಚೆನ್ನಾಗಿರೋದಲ್ಲ. ಮಿಸ್ ಮಾಡ್ಕೊಂಡ್ವಿ ಆಪರ್ಚುನಿಟಿ. Better luck next time. ಹುಡುಗರ ಜೊತೆ ಬಂದರೆ ಖಂಡಿತ ಹೋಗ್ಬೋದಾಗಿತ್ತು. ಬಾಮಚ ಹೋಗೋಣ ಅಂದ್ಬಿಟ್ಟು ಅಲ್ಲಿ ಹೋಗೋಕೆ ಯಾವ ಕಡೆಯಿಂದ ಹೋಗಿದ್ದಾರೆ ನೋಡ್ಬೋದು. ಒಂಥರ ಪೀಸ್ಫುಲ್ ಆಗಿದೆ ಪ್ಲೇಸು, ನಿಜವಾಗ್ಲೂ ಪೀಸ್ ಆಗಿದೆ. ಅಂದರೆ ಎಲ್ಲೇ ಆಗಲಿ ನೇಚರು ಹೊಳೆ ಪಕ್ಕ ಈ ಥರ ಮರ ಗಿಡಗಳಿರೋದ್ರಿಂದ ಚೆನ್ನಾಗಿದೆ. ಸ್ವಲ್ಪ ತಂಪಾಗಿದೆ, ವೆದರ್ ಫೀಲ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಹೋಗೋಣ ಬನ್ನಿ. ದೇವ್ರದ್ದು ವಿಗ್ರಹ ಮುಂದ್ಗಡೆ ಇದೆ ನೋಡಿ. ಇದು ಪ್ಲೇಸ್ ಚೆನ್ನಾಗಿದೆ ಅಲ್ಲ ಬೃಂದಾವನದ್ದು, ಏಕಶಿಲಾ ವಿಗ್ರಹ ಅಂತ ಚೆನ್ನಾಗಿದೆ ಇದು. Mysuru K R S back water ಇದೇ ರೀತಿ ಐತೆ. ಅಂದರೆ ಸ್ವಾಮೀಜಿ ಇದ್ರ ಪಕ್ಕ ಅಪ್ಪಣ್ಣಾಚಾರ್ಯ ಮನೆ, ಅಲ್ಲಿ ವಿಶ್ರಾಂತಿ ಮಲ್ಗೋದು ಅಲ್ಲೆಲ್ಲ ಮಾಡಿ ಇಲ್ಲಿ ಬಂದು ಹೊಳೆ ಸಂಧಿಯಲ್ಲಿ ಸ್ನಾನ ಮಾಡ್ಬೋದಾಗಿರ್ಬೋದು, ಜಪ ಮಾಡೋದಾಗಿರ್ಬೋದು. ಇಲ್ಲಿ ಒಂದು ರೀತಿ ನೆಮ್ಮದಿಯ ಪ್ಲೇಸ್ ಅನ್ಕೋಬೋದು. ಚೆನ್ನಾಗಿದೆ. ಸರ್ಪ ಇದೆ ಮತ್ತೆ ಕಲ್ಲಲ್ಲಿ ಕೆತ್ತನೆ ಮಾಡಿದೆ. ಚೆನ್ನಾಗಿದೆ ಪ್ಲೇಸ್. ಇಲ್ಲಿ ಕಲ್ಲಲ್ಲಿ ನಾಗರ ಕೆತ್ತಿದ್ದಾರೆ, ಮತ್ತೆ ದೇವ್ರದ್ದು ದರ್ಶನ ಕೆತ್ತಿದ್ದಾರೆ, ಅದನ್ನು ನೋಡ್ಕೋಬೋದು. ಪ್ಲೇಸ್ ಅಷ್ಟೇ ವೀಸ್. ಇಲ್ಲೊಂದಿದೆ, ಇದು ನೋಡಿ ಆಮೇಲೆ ಒಂದು ರೌಂಡ್ ಹಾಕೋಣ. ನೋಡಿ, I think photo ತೆಗಿಯಾಗಿರಲ್ಲ ಇಲ್ಲಿ, ಫೋಟೋ ತೆಗಿಯಾಗಿರಲ್ಲ, ಬಟ್ ವಿಡಿಯೋ ಮಾಡ್ಬೋದು. ಒಂದು ಕಲ್ಲಿದೆ ವಿಗ್ರಹ ಅಷ್ಟೇ. ಇಷ್ಟೆಲ್ಲ ಜನಗಳು ನೋಡಿಸ್ತಾರೆ, ಏನಾಗ್ತಾರೆ ಗೊತ್ತಾ? ಚಿಗುರು ಹಣ್ಣೆಲೆಯಿಂದ ಉದುರೋ ಚಿಗುರೋ ಎಲೆಯಿಂದ ಉದುರೋಗೋ ಹಣ್ಣೆಲೆ ಅಂದ್ರೆ ಚಿಕ್ಕ ಮಕ್ಕಳಿಂದ ವಯಸ್ಸಾಗಿರೋರ್ವರೆಗೂ ಎಲ್ಲರೂ ಬರ್ತಾ ಇದ್ದಾರೆ. ಈಗ ಮುಸ್ಲಿಂ ಅವರು ದರ್ಗಾ ಹೋಗೋದೇನಕ್ಕೆ, ಕ್ರಿಶ್ಚಿಯನ್ ಅವರು ಚರ್ಚ್ ಹೋಗೋದೇನಕ್ಕೆ, ಎಲ್ಲ ಒಳ್ಳೇದಾಗ್ಲಿ ಅಂತ ಹಂಗೆ ದೇವಸ್ಥಾನಕ್ಕೆ ಬಂದಿದ್ದಾರೆ. ಎಲ್ಲರೂ ಅಷ್ಟೇ ಏನ್ ಬೇಡ್ಕೋಬೋದು, ಒಳ್ಳೇದ್ ಮಾಡಪ್ಪ, ಕಷ್ಟ ಬರ್ದೇ ಇರಂಗ್ ನೋಡ್ಕೊಳ್ಳೋ ಅಂದ್ರೆ ಎಲ್ಲರೂ ಒಂಥರ ಅಮಾಯಕರ, ಏನು ಅಂದ್ಕೊಂಡಿದ್ದು ಆಗ್ಬೇಕು ಅಂತ ಬಯಸ್ತಾ ಇರ್ತಾರಲ್ಲ, ಅದೇ ಅಲ್ವಾ ಜೀವನ. ಕಷ್ಟ ಸುಖ ಎಲ್ಲರಿಗೂ ಅದೆಲ್ಲ ಇದ್ದೇ ಇರುತ್ತೆ. ಆದ್ರೂ ಒಂದು ನಂಬಿಕೆ, ಅದೆಲ್ಲ ಪರಿಹಾರ ಮಾಡಕ್ಕೆ ದೇವ್ರಿದ್ದಾನೆ ಅಂತ ಅದ್ರ ಒಂದು ನಂಬಿಕೆ ಮೇಲೆ ಇದಾರಲ್ಲ. ತಪ್ಪು ಅನ್ನೋಕ್ಕಾಗಲ್ಲ, ಸರಿನೇ. ಬನ್ನಿ ಹೋಗೋದು. ರಾಘವೇಂದ್ರ ಅವರು ಇಲ್ಲೇ ತಪಸ್ಸು ಮಾಡ್ತಾ ಇದ್ರು ಅಥವಾ ಜ್ಞಾನ ಮಾಡ್ತಾ ಇದ್ರು. ಹನ್ನೆರಡು ವರ್ಷ ತಪಸ್ಸು ಮಾಡಿದಾರಂತೆ. ಸೊ ಇಂಥ ಪ್ರಶಾಂತವಾದ ಜಾಗದಲ್ಲಿ ತಪಸ್ಸು ಮಾಡಿದ್ರೆ ಚೆನ್ನಾಗೇ ಇರುತ್ತೆ. ಬುದ್ಧನಿಗೂ ಅರಳಿ ಮರದ ಕೆಳಗಡೆ ಜ್ಞಾನೋದಯ ಆಯಿತು. ಜಿನನ್ಗೂ ಕೂಡ, ಜೈನ ಅವ್ರಿಗೂ ಕೂಡ ಅರಳಿ ಮರದ ಕೆಳಗಡೆನೇ ಇದಾಗಿದ್ದು. ಇವರು ಅಷ್ಟೇ, ಇಲ್ಲಿ ಮರಗಳು ಸುತ್ತಮುತ್ತ ಇದೆ. ಸೊ ಇವ್ರಿಗೂ ಅದೇ ರೀತಿ ತಪಸ್ಸು ಮಾಡಿ ಫಲ ಪಡೆದಿದ್ದಾರೆ. ಸೊ ತಪಸ್ಸಲ್ಲಿ ಏನೋ ಇದೆ, ನಾವು ಮೆಡಿಟೇಷನ್ ತಪಸ್ಸು ಮಾಡಕ್ಕೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇವತ್ತು ಏಕಾದಶಿ ಆದ್ರಿಂದ ನಾವು ಉಪವಾಸ ಇರಬೇಕು. ರಾಯರು ಕೂಡ ಉಪವಾಸ ಇದ್ರಂತೆ ಏಕಾದಶಿಗೆ. ಅದಕ್ಕೆ ಇದೆಲ್ಲೂ ಉಪಹಾರ ವ್ಯವಸ್ಥೆ ಇಲ್ಲ. ಇಲ್ಲಾಂದ್ರೆ ಉಪಹಾರ ವ್ಯವಸ್ಥೆ ಇರ್ತಿತ್ತು, ನಾವು ಊಟ ಮಾಡ್ಕೊ ಹೋಗ್ಬೋದಾಗಿತ್ತು. ಇದೇ ಗುರು Raichur bus stop. Raichur Hyderabad Karnataka region ಬರುತ್ತೆ. ನಿಜಾಮನ ಆಳ್ವಿಕೆಗೆ ಒಳಪಟ್ಟಿದ್ದಂಥ ಇದು ಒಂದು ಪ್ಲೇಸು. ಹಿಂದುವರೆದು ಹಿಂದುಳಿದಿದೆಯಾ, ಮುಂದುವರಿತಾ ಇದೆಯಾ, ಮುಂದುವರೆದಿದೆಯಾ ನೀವೇ ಹೇಳ್ಬೇಕು. ಬಟ್ ಒಂದು ಲೆವೆಲ್ಗೆ ಇದೆ. ಬಸ್ ಸ್ಟಾಪ್ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಡೈರೆಕ್ಟ್ ಬಸ್ಸು ಬೆಂಗಳೂರಿಗೆ ಐದು ಗಂಟೆಗೆ ಇದೆಯಂತೆ. ಸಿನ್ನೂರ್ಗೆ ಹೋದ್ರೆ ತುಂಬ ಸಿಗುತ್ತೆ ಅಂತ ಹೇಳಿದ್ರೆ ನೋಡೋಣ.
ಎಲ್ಲ ಮುಗೀತು ಅಂತ ರಾಯಚೂರಲ್ಲಿ ಮುಗಿಸ್ಕೊಂಡು ಮತ್ತೆ ನನ್ನ ಫ್ರೆಂಡು ಕಾಲ್ ಮಾಡಿ, ಫ್ರೆಂಡ್ ಬಂದಮೇಲೆ ಮತ್ತೆ ಒಂದು ನಲ್ವತ್ತು ಕಿಲೋಮೀಟ್ರ್ ರಾಯಚೂರಿಂದ ಮತ್ತೆ manthralaya ಕ್ಕೆ ಹೋದ್ವಿ. ಇವರೇ ನೋಡಿ ಆದರ್ಶ್ ಪಲ್ಲಕ್ಕಿ ಅಂತ ಫ್ರೆಂಡು. ಮತ್ತೆ manthralaya ನೋಡೋಕ್ಕೆ ನೋಡಿ ಮಳೆ ಬಂದು ಎಲ್ಲ ಲೈಟಿಂಗ್ಸ್ ಹಾಕಿ ಈವ್ನಿಂಗಲ್ಲಿ ಮಾತ್ರ ಅದ್ಧೂರಿಯಾಗಿ ಕಾಣ್ತಾ ಇದೆ. ಈ ವ್ಯೂನ ಮಿಸ್ ಮಾಡ್ಕೊಳ್ತಾ ಇದ್ದೆ ನಾನು. ಸಖತ್ತಿದೆ ಅಲ್ವಾ? ನೈಟು ಮಳೆ ಬಂದು ಫುಲ್ಲು ಅಲ್ಲಿ ಮುಂದ್ಗಡೆ ಎಲ್ಲ ನೆಂದಾಗಿದೆ. ನಾವು ಕೂಡ ಮಳೆಯಲ್ಲಿ ನೆನ್ಕೊಂಡ್ವಿ ಬರಬೇಕಾದ್ರೆ. ಸೊ manthralaya ನ ಲೈಟಿಂಗ್ಸ್ ಹಾಕಿರೋದು ನೋಡೋದಕ್ಕೆ ಸಖತ್ತಿದೆ. ಅಲ್ಲಿ ನೈಟ್ ಯಾರೂ ಮಲ್ಗೋಕ್ಕಾಗಲ್ಲ. ನಾವು ಬಂದಾಗ ಯಾವುದೂ ಮಳೆ ಇರಲಿಲ್ಲ ಸದ್ಯ. ನಾವು ಹಿಂದಿನ ದಿನ ಹೋಗಿರೋದಕ್ಕೆ ಮಲ್ಕೊಳ್ಳೋಂಗಾಯ್ತು. ಅವತ್ತು ಆದರ್ಶ್ ಪಲ್ಲಕ್ಕಿ ಅವರು ಅವ್ರ ಮದುವೆಗೆ ಇನ್ವೈಟ್ ಮಾಡಿದರು. ರಾಯಚೂರಲ್ಲೇ ಇತ್ತಿತ್ತು. ನಾನು ಹೋಗಿದ್ರೆ ಆವಾಗ ನೋಡೋಣ ಅಂತ ಪ್ಲ್ಯಾನ್ ಹಾಕಿದ್ದೆ. ಬಟ್ ಆವಾಗ ಎಕ್ಸಾಮ್ ಇದ್ದದ್ರಿಂದ ಮಿಸ್ ಆಗಿತ್ತು. ಸೊ ಇವಾಗ ಹೋದಾಗ ಅವ್ರನ್ನ ಮಾತಾಡಿಸ್ಬೇಕು ಅಂತ ಮಿಸ್ ಮಾಡಿದೆ. ಅವರು ಬಂದಿದ್ದರು, ಹಂಗೆ ನೋಡಿಕೊಂಡೆ. ಲೈಟಿಂಗ್ಸ್ ನೋಡಿ ಎಷ್ಟು ಸಖತ್ತಾಗಿದೆ ಅಂತಲ್ವಾ? ಈವ್ನಿಂಗ್ ಟೈಮಲ್ಲಿ ಲೈಟು ಲೈಟಿಂಗ್ಸೇ ಅದ್ದೂರಿಯಾಗಿದೆ. ಹಂಗೆ ಅಲ್ಲಿ ಸ್ವಲ್ಪ ಫೋಟೋ ತೊಗೊಂಡ್ವಿ. ಹಂಗೆ ಇದು ಮುಗಿಸ್ಕೊಂಡು ಹಿಂಗೆ ಆಟೋ ಹತ್ಕೊಂಡು ಹೋದೆ. ಟ್ರೈನ್ ಮಾತ್ರ ಹೆವಿ ರಶ್ ಇತ್ತು, ನಿಮಗೆ ಗೊತ್ತಿದೆಯಲ್ಲ. ನೋಡಿ ಈ ಟೈಮ್ದು ಲೈಟಿಂಗ್ಸ್ ಮಿಸ್ ಮಾಡಿಕೊಂಡ್ರು ನಮ್ಮ ಜೊತೆ ಇದ್ದವರೆಲ್ಲ. ಗೋಲ್ಡ್ ಕಲರ್ಗೆ ಲೈಟಿಂಗ್ಸು ನೋಡಿ, ಅಲ್ಲೇ ಫ್ಲಕ್ಚುಯೇಷನ್ ಯಾವ ಥರ ಆಗ್ತಾ ಇದೆ ಅಂತ. ಮೇಲ್ಗಡೆ ಸೂರ್ಯ ಕೂಡ ಸ್ವಲ್ಪ ಬಂದು ಹೋಗ್ತಾ ಇರಂಗಿದೆ ಅದು.
ಹಾಯ್ ಮಾಡಿ ಬ್ರೋ. ಇದೆಲ್ಲ ಒಂಥರ ಯೂಟ್ಯೂಬ್ ಜರ್ನಿನೇ ಇದಾಗುತ್ತೆ. ಗಾಯ್ಸ್, ಈಗ ಹಿಂದೆ ಒಂದು ಆಟೋ ಬರ್ತಾ ಇದೆ. ನಮ್ಮ ಆಟೋದಲ್ಲಿ ಇರೋದು ಈಗ ಆಲ್ಮೋಸ್ಟ್ ಬಾಯ್ಸ್ ಎಲ್ಲ ರೆಡಿ ಆಗಿದ್ವಿ. ಆಟೋದಲ್ಲಿ ಸೈಡ್ ಹೊಡಿಯಕ್ಕೆ ಅಷ್ಟೊತ್ತಿಂದ ಅರ್ಧ ಗಂಟೆಯಿಂದ ತಗೊಳ್ತಾ ಇದ್ದಾರೆ ಅಣ್ಣ. ಸೈಡ್ ಹೊಡಿಯಕ್ಕಾಗಿಲ್ಲ. ಈಗಲಾರು ಸೈಡ್ ಹೊಡಿತಾರೆ ನೋಡ್ಬೇಕು. ನೋಡಿ, ಆಟೋ ಸೈಡ್ ಹೊಡಿಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ.
ಹೊಡಿಬೇಕು ನಾವು ಎಷ್ಟು ನಿನಗೆ ಇದನ್ನ ಕೊಡ್ತೀವ.
ಅಣ್ಣ ಹೊಸ ಟೈರ್ ಹಾಕ್ಸಿರೋದಕ್ಕೆ ಯಾರೋ ಸೈಡ್ ಹೊಡಿತಾನೆ ಅನ್ಕೊಂಡಿದೀವಿ. ನೋಡೋಣ ಅಣ್ಣ, ನೋಡೋಣ.
ಅದೇ ಹಳೆ ಟೈರ್ ನೋಡಿ ಹೆಂಗ್ ಹೊಡಿತಾನೆ. ಹೊಡಿ ಹೊಡಿ ಹೋಗ್ಲಿ.
ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಆಟೋ.
ಆಟೋ ಫಾಲೋ ಹೊಡಿತಾರ ನೋಡೋಣ. ಇದಿಷ್ಟು ಇವತ್ತೊಂದು ವಿಲಾಗ್ ಆಗಿತ್ತು ಮಂತ್ರಾಲಯದ್ದು. ನೆನ್ನೆ ನೈಟಿಂದ ಕಳೆದು ಎರಡು ದಿನ ಅಂತೂ ಆರಾಮ್ಸೆ ಎಂಜಾಯ್ ಮಾಡಿದ್ವಿ. ಈಗ ಆಲ್ಮೋಸ್ಟ್ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀನಿ. ರೈಲ್ವೆ ಸ್ಟೇಷನ್ ಎಂಟು ಗಂಟೆಗೆ ಇದೆ, ಒನ್ ಅವರ್ ಡಿಲೇ ಆಗಿದೆ. ಸೊ ರೆಸ್ಟ್ ಮಾಡೋಣ, ಟಿಕೆಟ್ ತಗೊಂಡು ಓಡೋಣ. ಸೊ ಹೆವಿ ರಶ್ ಆಗುತ್ತೆ ಅಂತ ನನಗೆ ಗೊತ್ತು, ಯಾಕಂದರೆ ಆಲ್ಮೋಸ್ಟ್ ಈ ಟೈಮಲ್ಲಿ ಬೇರೆ ಯಾವುದೋ ಟ್ರೈನ್ ಇಲ್ಲ. ಇವಾಗ ಯಾವುದು ಮೈಸೂರು ಎಕ್ಸ್ಪ್ರೆಸ್ ಇದೆ, ಆಲ್ಮೋಸ್ಟ್ ಎಂಟು ಎಂಟುವರೆಗೂ ಎಂಟು ಗಂಟೆಗೆ ಇರುತ್ತೆ. ನೆಕ್ಸ್ಟು ಇನ್ನೊಂದು ಒಂಬತ್ತು ಗಂಟೆಗಿದೆ ಉದಯನ್ ಎಕ್ಸ್ಪ್ರೆಸ್ಸು. ಯಾವ್ದು ಸಿಗುತ್ತೆ ಅದು ಬೇಗ ಹೋಗ್ಬಿಡೋಣ. ಬಾಯ್. ನೆನ್ನೆ ನೈಟ್ ಹನ್ನೆರಡುವರೆಗೆ ಬಂದಿದ್ದಾಗ ಇದ್ದಿದ್ದು ವೈಬು, ಇವಾಗ ಆಲ್ಮೋಸ್ಟು ಎಂಟು ಗಂಟೆ ಆಗ್ತಾ ಇದೆ. ಇವಾಗಿರೋ ವೈಬ್ ನೋಡಿ. ಇಲ್ಲ, ಹೆವಿ ರಶ್ ಇರುತ್ತೆ, ಯಾಕಂದ್ರೆ ಇನ್ನು ಯಾವುದೋ ಟ್ರೈನ್ ಇರ್ಲಿಲ್ವಲ್ಲ ಇವಾಗ ಆಲ್ಮೋಸ್ಟ್. ಗಾಯ್ಸ್ ನಿಜಕ್ಕೂ ಇದೊಂಥರ ಎಷ್ಟು ಜನ ಅಂದ್ರೆ ಕ್ರೌಡ್ ಇಲ್ಲಿ, ಎಷ್ಟು ಜನ ಕ್ರೌಡ್ ಇದೆ ಅಂದ್ರೆ ಹಾ ಹೆವಿ ಕ್ರೌಡ್ ಇದೆ. ಇವತ್ತು ಬೇರೆ ರಾಯರ್ದು ಏನು ಏಕಾದಶಿ ಇತ್ತು, ಏಕಾದಶಿ ಇತ್ತು, ಅದಕ್ಕೆ ಹೆವಿ ರಶ್ ಇತ್ತು. ತುಂಬಾ ಜನ ಹುಡುಗರು ಬಂದಿದ್ರು. ಇವ್ರದ್ದು ಅಣ್ಣ ಅವ್ರದ್ದು ಗ್ಯಾಂಗೇ ಇತ್ತು, ಸಖತ್ ಎಂಜಾಯ್ ಮಿಂತಿದ್ದು. ಆಟೋದಲ್ಲಿ ಬರ್ಬೇಕಾದ್ರೆ ಸಿಕ್ಕಿರಲ್ಲ ಅವರು, ಇದು ಅಣ್ಣನೂ ಇದ್ರು ಆಟೋ ಚೇಸಿಂಗ್ ಅಣ್ಣನೇ ಕಾರಣ. ಸೊ ಹೆವಿ ರಶ್ ಇದೆ ಮಾತ್ರ, ಸಖತ್ತಿದೆ. ಏಕಾದಶಿ ಪ್ರಯುಕ್ತನೇ ಇಷ್ಟೊಂದು ಜನ ಬಂದಿದ್ದಾರೆ. ರಾಯರ್ದು ಒಂದು ಪ್ರಸಾದ ಸಿಗ್ಲಿಲ್ಲ ಅಂತ ಅದೊಂದು ಬೇಜಾರಿದೆ. ಏಕಾದಶಿ ದಿನ ಬಂದ್ಬಿಟ್ಟಲ್ವಾ, ಗೊತ್ತಿರ್ಲಿಲ್ಲ ನಮ್ಗೆ ಇದು. ಬಟ್ ರಿಯಲಿ ಈ ತರ ಜನ ಇರೋ ಸಂದಣಿ ಹತ್ರ ಜಾಯಿನ್ ಆಗ್ಬೇಕು, ಒಂದು ನ್ಯೂ ಎಕ್ಸ್ಪೀರಿಯನ್ಸ್ ಸಿಗ್ದಂಗೆ ಆಗುತ್ತೆ. ಇವತ್ತು ಟ್ರೈನ್ಲೇ ಹತ್ಕೊಂಡು ನಿಜವಾಗ್ಲೂ ಹೋಗ್ತೀನಿ ಅಂತ ಒಂದು ಡೌಟ್ ಬರ್ತಾ ಇದೆ, because of ಇಷ್ಟು ಜನ ಇರೋದು. ಅಟ್ಲೀಸ್ಟ್ ಯಾಕಂದ್ರೆ ನಿಮಗೆ ಗೊತ್ತಿದೆ, ಜನರಲ್ ಹತ್ತಿದ್ರಂತೂ ಅಲ್ಲಿ ಕೂತ್ಕೊಳ್ಳೋಕ್ಕೂ ಜಾಗ ಇರಲ್ಲ, ಅಷ್ಟೊಂದು ಜನ ಇರ್ತಾರೆ. ಹಿಂದೆ ಅಂತ ಹೆವಿ ಪ್ಲಾಟ್ಫಾರ್ಮ್ ಪೂರಾ ಫಿಲ್ ಆಗಿದೆ. ಸೊ ನೋಡೋಣ, ಯಾವುದೇ ಪ್ರಾಬ್ಲಮ್ ಇಲ್ಲದೆ ಹೋಗಿ ಸೇಫ್ಟಿಯಾಗಿ ತಲುಪ್ಕೊಂಡ್ರೆ ಸಾಕು ಅನ್ನಂಗಿರುತ್ತೆ. ನಿಮ್ದೇ ನಿದ್ದೆ ಮಾಡಕ್ ಸಿಕ್ಕರೆ ಸಾಕು. ಪೊಲೀಸು ಕಾಯ್ಕೊಂಡು ನಿಂತಿದ್ದಾರೆ ಇಲ್ಲಿ. ಮುಂದೆ ಎರಡು ಹಿಂದೆ ಎರಡು ಇರುತ್ತೆ ಆಲ್ಮೋಸ್ಟ್ ಬೋಗಿ, ಮಧ್ಯದಲ್ಲಿ ನಿಂತ್ಕೊಂಡ್ರೆ ವೇಸ್ಟು. ಸೊ ಹೋಗೋಣ ಬನ್ನಿ. ಲಿಟ್ರಲಿ ಎಷ್ಟು ರಶ್ ಇದೆ ಅಂದ್ರೆ ಕಾಲು ಎತ್ತಿ ಇಡೋಕೆ ಜಾಗ ಇಲ್ಲ, ಆ ಕಡೆಯಿಂದ ಇಲ್ಲಿ ಆ ಕಡೆಗೆ ಹೋಗಕ್ ಜಾಗ ಇಲ್ಲ, ಇಷ್ಟೊಂದು ರಶ್ ಆಗ್ಬಿಟ್ಟೈತೆ. ನಾವೇನಾದ್ರೂ ಒಂದ್ ವೇಳೆ ಅವ್ರನ್ನ ಉಳಿಸ್ಕೊಂಡಿದ್ರೆ ಫ್ಯಾಮಿಲಿ ಜೊತೆ ಹೋಗೋರ್ನ ಇಪ್ಪತ್ತು ಜನರನ್ನ ಅಷ್ಟೇ ಮುಗೀತು ಕತೆ. ಬಸ್ಸಲ್ಲೇ ಹೆಂಗ ನೂರ್ಗಿರಿಕ ಮೈಸೂರಿಗೆ ಹೋಗಿ ತಲುಪ್ತಾರೆ, ಆರಾಮ್ಸೆ ತಲುಪ್ಕೋತಾರೆ. ಬೆಸ್ಟ್ ಐಡಿಯಾ, ಒಂದು ಐಡಿಯಾ ಒಳದಿತ್ತಲ್ಲ ಅದನ್ನ ಎಕ್ಸಿಕ್ಯೂಟ್ ಮಾಡಿದೀವಿ ಸದ್ಯ. ಅವ್ರಾರು ನೆಮ್ಮದಿಯಾಗಿ ಹೋಗಿ ತಲುಪ್ಕೊಳ್ಳಿ, ನಾವು ಹೆಂಗಾರು ಹೋಗಿ ತಲುಪೋಣ ಬೆಂಗಳೂರನ್ನ.
ಅದಂತೂ ಕೇಳಕ್ಕೆ ಆಗಲ್ಲ, ಡೀಪ್ ಡೀಪ್ ಇದ್ದಾರೆ ಎಲ್ಲರೂ. ಮೇಲ್ಗಡೆ ಅಂತ ಕೂತಿದ್ದಾರೆ ಅಲ್ಲ. So situation of this one ಕಷ್ಟ ಗುರು.
ಅದು ಹೆಂಗೆ ನರಕ ಅನುಭವಿಸ್ಕೊಂಡು ಟ್ರಾವೆಲ್ ಮಾಡ್ತಾರೆ, ನಿದ್ದೆ ಕರೆಕ್ಟಾಗಿರಲ್ಲ ಪ್ರಾಪರು. ನನ್ನ ಸಿಚುವೇಶನ್ ಅಂತೂ ಹೇಳೋದೇ ಬೇಕಾಗಿಲ್ಲ.
ಹಲೋ ಗೈಸ್, ಆಲ್ಮೋಸ್ಟ್ ಇಲ್ಲಿರೋದೆಲ್ಲ ನಾರ್ತ್ ನಾರ್ತ್ ಕರ್ನಾಟಕ ಅಲ್ಲ, ನಾರ್ತ್ ಇಂಡಿಯನ್ಸ್. ನಮ್ಮ ಕರ್ನಾಟಕ ಬಿಟ್ಟು ಬೇರೆ ರಾಜ್ಯಗಳಿಂದ ಬೆಂಗಳೂರಿಗೆ ಜೀವನ ಕಟ್ಕೊಳಕ್ಕೆ ಬರೋ ಅಂಥವ್ರು ತುಂಬ ಜನ ಇದ್ದಾರೆ. ಈಗ ಎರಡೂವರೆ ಆಗಿದೆ ಆಲ್ಮೋಸ್ಟ್ ಎಲ್ಲ. ಇದು ಯಾವುದದು ಗೋರಖ್ಪುರ್, ಉತ್ತರ ಪ್ರದೇಶ, ಅಲ್ಲಿಂದ ಡೈರೆಕ್ಟ್ ಟ್ರೈನ್ ಬಂದಿರೋದು. ಮೂರು ದಿನ ಟ್ರಾವೆಲ್ ಮಾಡ್ತಾ ತುಂಬ ಜನ ಬಂದವ್ರೆ. ಸೊ ಬೆಂಗಳೂರಿಗೆ ಜೀವನ ಕಟ್ಕೊಳಕ್ಕೆ ಎಲ್ಲೆಲ್ಲಿಂದೆಲ್ಲ ಬರ್ತಾರೆ. ಇರಲಿ, ಇದೊಂದು ಟುಡೇ ಫಸ್ಟ್ ಮೆಟ್ರೋ ಐದು ಗಂಟೆಗೆ ಎಕ್ಸಾಕ್ಟ್ ಆಗಿ ನೋಡಿ ಎಷ್ಟು ಜನ ಇದ್ದಾರೆ. ಆದರೂ ಮಂತ್ರಾಲಯದಿಂದ ಡೈರೆಕ್ಟು ಬೇಗ ಬಂದರೆ ಐದು ಗಂಟೆಗೆಲ್ಲ ಸಿಗುತ್ತಲ್ಲ ಫಸ್ಟ್ ಮೆಟ್ರೋ. ಇದಕ್ಕೂ ಇಷ್ಟೊಂದು ಜನ ರಶ್ ಇದ್ದಾರೆ ನೋಡಿ ಅಲ್ವಾ? ಇಳ್ಕೊ ಓಡ್ತಾ ಇದ್ದಾರೆ ಟ್ರೈನ್ಗೆ.
ಬಾರಿಸು ಕನ್ನಡ ಡಿಮ್ ಡಿಮ್ ಅವ. ಸೊ ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.